ವಿಶ್ವಾಮಿತ್ರ ಋಷಿ ಬಹಳ ಸಿಟ್ಟಿನ ಮನುಷ್ಯ, ಏನ್ ಮಾಡ್ತಾನ ಅಂತ ಹೇಳಿ ಅವ್ರಿಗೆ ಹೋಗಿ ಕೈಕಾಲು ಬಿದ್ರೆ ಅವ್ರಂದು ವಿಶ್ವಾಮಿತ್ರ ಋಷಿ ಮೂಡ್ನಾಗಿದ್ದ. ಅವಂದ ನೀವು ಭೂಲೋಕತನ ಹೋಗ್ರಿ, ಒಳ್ಳೇದ್ ಕೆಲಸ ಮಾಡ್ರಿ, ನಿಮ್ಗೆ ಯಾರ್ಯಾರು ಉಪಯೋಗ ಮಾಡ್ತಾರೋ ಅವ್ರಿಗೆಲ್ಲ ಒಳ್ಳೇದ್ ಮಾಡ್ರಿ ಅಂತ.
ಹ್ಮ್.
ಇದನ್ನ ತಿನ್ನೋದ್ರಿಂದ ಸೊಂಟ ನೋವು, ಕೀಲು ನೋವು ಯಾವುದು ಬರಂಗಿಲ್ಲ ಮತ್ತು ಶಕ್ತಿ ಚೆನ್ನಾಗಿ ಬರ್ತದೆ. ಇದನ್ನ ಏನ್ ಮಾಡಿದ್ರು, ರಾಮಾಯಣದ ಕಥೆ ಅಲ್ಲಿ ಆಯ್ತು. ಮಹಾಭಾರತದೊಳಗೆ ಗಾಂಧಾರಿ ದುರ್ಯೋಧನಿಗೆ ಇದೇ ತಪ್ಪು ತಿನ್ಸಿ ಹೇಳಿ ಅದಕ್ಕೆ ಅವನು ವಜ್ರಕಾಯ ಆಯ್ತು. ಇದು ಏನಿದೆ ಅಂದ್ರೆ ಇದು ಜಲಬ್ರಹ್ಮಿ ಅಂತ.
ಓಕೆ.
ಇದು ತಿಂದ್ರ ಮನುಷ್ಯ ಏನ್ ಪೂರಾ ಬೆಡ್ ರಿಡನ್ ಇರ್ತಾನೆ, ನಡೆ ಕಡೆಕ್ ಆಗಲ್ಲ.
ಹಾ ಹಾ.
ಅವನು ಮುಂದೆ ಓಡಾಡ್ಲಿಕ್ಕೆ ಶುರು ಮಾಡ್ತಾನೆ ಒಂದ್ 8-10 ದಿವಸ ತಗೊಂಡು. ನಮ್ಮ ಔಷಧಿ ಗುಣವುಳ್ಳ ಸಸ್ಯಗಳ ತೋಟ ಇದೆಲ್ಲ ಪ್ರತಿಯೊಂದು ಗಿಡಗಳು ನಾವು ಅಡವಿಯಲ್ಲಿ ನೋಡ್ಬೋದು, ಅಲ್ಲಲ್ಲಿ ಬೆಳೆಯೋದು ನೋಡ್ಬೋದು.
ಓಕೆ
ತನ್ನಷ್ಟಕ್ಕೆ ತಾನೇ ಬೆಳೀತಕ್ಕಂಥ ಗಿಡಗಳಲ್ಲಿ ಔಷಧಿಯ ಗುಣವುಳ್ಳದನ್ನು ಕಂಡು ಹಿಡಿದು ಆ ಗಿಡಗಳನ್ನು ನಾವು ಉಳಿಸೋ ಪ್ರಯತ್ನ ಮಾಡಿದ್ದೇವೆ. ಇದನ್ನು ಬೆಳೆಸೋ ಪ್ರಯತ್ನ ಕೂಡ ಮಾಡಿದ್ದೇವೆ. ಯಾರಾದರೂ ಆಸಕ್ತರು ಬಂದರೆ ಅವರಿಗೆ ನಾವು ಕೊಡುವ ಪ್ರಯತ್ನ ಕೂಡ ಮಾಡ್ತಾ ಇದ್ದೇವೆ.
ಓಕೆ.
ಈ ರೀತಿಯಾಗಿ ಮನೆ ಮನೆಯಲ್ಲಿ ವನಗಳು ಬೆಳಿಬೇಕು, ಔಷಧವನ್ನು ಬೆಳಿಬೇಕು ಅನ್ನೋ ಒಂದು ಉದ್ದೇಶದಿಂದ ಇದು ಮುಳುಜಾಜಿ ಗಿಡ ಇದೆ.
ಏನೇನ ಸರ್ ಈಗ?
ಇದು ಕೂಡ ಸಾಕಷ್ಟು ಮಹತ್ವ ಪಡೆದಿದೆ. ಕೆಮ್ಮು ಬಂದಾಗ ಇದಕ್ಕೆ ಉಪಯೋಗ ಮಾಡ್ತಾರೆ. ಮತ್ತು ಇದನ್ನು ಬರೀ ಎಲೆಯನ್ನು ನೀವು ಹಲ್ಲುದ್ದಿದ್ರೆ ಇದ್ರದ್ದು ಹಲ್ಲು ಮತ್ತು ವಜ್ರದಂತಿ ಅಂತೇಳಿ ಇದ್ರ ಸಂಸ್ಕೃತದಲ್ಲಿ ಈ ಗಿಡದ ಹೆಸರಿದೆ. ಆ ರೀತಿಯಾಗಿ ವಜ್ರದಂತಿ ಆಗ್ತವೆ ನಿಮಗೆ ಹಲ್ಲುಗಳು. ಇದು ಲೋಳ ಸರ್ವಸಾಧಾರಣವಾಗಿ ಎಲ್ಲರೂ ಉಪಯೋಗ ಮಾಡ್ತಿರ್ತಾರೆ ಅಂತ ಹೇಳಿ ಇದು ಕೂಡ ಕೂದಲಿಗೆ ಬಹಳಷ್ಟು ಉಪಯೋಗ ಇದೆ. ಕರಿಜೀರಿಗೆ ಅಂತಾರೆ. ಆಮೇಲೆ ಪುಂಡಿ ಕೂಡ, ಪುಂಡಿ ಚಹಾ, ಪುಂಡಿ ಹೂವಿನ ಚಹಾ ಮಾಡಿದ್ರು ಕೂಡ BP ಕಡಿಮೆ ಆಗ್ತದೆ. ಇದು ಲಕ್ಕಿ ಹೂವು ಇದೆ, ಲಕ್ಕಿ ಗಿಡ. ಇದು ಕೂಡ ಸಂಧಿ ನೋವು, ಸಂಧಿವಾತ, ಕೀಲು ನೋವಿಗೆ ಇದು ಕಾವು ಕೊಡ್ತಾರೆ. ಪೌಡರ್ ತಗೊಂಡ್ರೆ ಒಳ್ಳೆ ಪುಷ್ಟಿದಾಯಕವಾದಂಥ ಪೌಡರ್ ಇದೆ. ಅಣ್ಣೆ ಸೊಪ್ಪು ಕೂಡ ಬಹಳ ಇದು ಒಂದು ಫಲವತ್ತಾದ ಪೋಷಕಾಂಶವುಳ್ಳಂತಹ ಪಲ್ಯ ಆಗಿದೆ. ಇದು ಕೂಡ ಪಲ್ಯ ಮಾಡಿದ್ರೆ ಒಳ್ಳೇದಾಗ್ತದೆ. ಬೀಜಗಳು ಕೂಡ ಹುರಿದು ನೀವು ಮಾಡಿದ್ರೆ ರಾಜಗಿರ ಉಂಡೆ ಹಂಗಿರ್ತದೆ ಹಳ್ಳ, ಆ ಟೈಪ್ ಆಗ್ತವೆ. ಇದು ಕೂಡ ಬಹಳಷ್ಟು ಶಕ್ತಿದಾಯಕವಾಗಿದೆ. ಕುಪ್ಪಿ ಗಿಡ ಅಂತ ಹೇಳಿ ಹೆಚ್ಚಿಗೆ ಯೂಸಲಿ ಜನರಿಗೆ ವಾಸನೆ ಬರ್ತಾ ಇರಲ್ಲ, ಯಾವುದೇ ರೀತಿ ವಾಸನೆ ಬರಲ್ಲ. ಇದನ್ನ ರಸ ತೆಗೆದು ಒಂದಿಷ್ಟು ಕರಿಮೆಣಸು ಪುಡಿ ಹಾಕಿ ಒಂದು ನಾಲ್ಕನೇ ನಾಲ್ಕನೇ ಒಂದ್ 2 ದಿವಸ 3 ದಿವಸ ಹಾಕಿದ್ರೆ ಮತ್ತು ನಾರ್ಮಲ್ ಆಗಿ ವಾಸನೆ ಬರ್ಲಿಕ್ಕೆ ಶುರು ಆಗುತ್ತೆ. ಇದು ಲೆಮನ್ ಗ್ರಾಸ್ ಇದೆ. ಇದು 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 ದೊಡ್ಡಪತ್ರೆ ಗಿಡ ಅಂತಾರೆ. ಇದು ಕೂಡ ಬಹಳಷ್ಟು ಇದು ಇರ್ತದೆ. ಬಜೆ ಗಿಜೆ ಮಾಡ್ತಾರೆ, ತಂಬುಳಿ ಮಾಡ್ತಾರೆ. ಮತ್ತೆ ಇದನ್ನೇನಿದೆ ಅಂದ್ರೆ ಸಣ್ಣ ಕೂಸುಗಳಿಗೆ ಕೆಮ್ಮು ಗಿಮ್ಮು ಆದಾಗ ಒಂದ್ 2 ಎಲೆ 4 ಎಲೆ ತಗೊಂಡು ಹಂಚಿನ ಮೇಲೆ ಕಾಸಿ ಅದರ ರಸ ತೆಗೆದು ಅರ್ಧ ಕೂಡ ಜೇನುತುಪ್ಪ ಸಮ ಪ್ರಮಾಣ ಜೇನುತುಪ್ಪ ಕೊಟ್ಟು 2-3 ಸಲ ಕುಡಿಸಿದ್ರೆ ಕೆಮ್ಮು ಹೋಗ್ಬಿಡ್ತದೆ. ಇದು ಮಂಜುಪತ್ರೆ ಇದೆ. ಇದು ಕೂಡ ಅದೇ ರೀತಿಯಾಗಿ ಕೆಮ್ಮಿಗೆ ಇದಕ್ಕೆ ಉಪಯೋಗ ಮಾಡ್ತಾರೆ. ಆಮೇಲೆ ಇದು ಬಾಸುಮತಿ ಗಿಡ ಅಂತಾರೆ. ಇದ್ರ ಎಲೆ ಹಾಕಿದ್ರೆ ಬಾಸುಮತಿ ಎಲೆ ವಾಸನೆ ಬರ್ತದೆ. ಇದು ನೆಲಬೇವು ಗಿಡ ಇದೆ. ಇದು ಒಂದು ರೀತಿ ಪುದೀನ ಇದೆ. ಉತ್ತರಾಣಿ ಕೂಡ ಬಹಳಷ್ಟು ಕೆಲಸ ಮಾಡ್ತದೆ. ಉತ್ತರಾಣಿ ಬೀಜ ತೆಗೆದು ನೀವು ಹುರಿದು ಪೌಡರ್ ಮಾಡಿ ತಗೊಂಡ್ರೆ ಮನುಷ್ಯ ದಪ್ಪ ಇದ್ದವನು ತೆಳ್ಳಗಾಗ್ತಾನೆ, ಒಬಿಸಿಟಿ ಕಡಿಮೆ ಆಗ್ತದೆ. ಇದು ಆರಸೋಗೆ ಗಿಡ ಇದೆ. ಇದಕ್ಕೆ ಯಾವುದೇ ರೀತಿಯ ಒಂದು ಕೆಮ್ಮಿಗೆ ರಾಮಬಾಣ ಇದೆ. ಎಲ್ಲಾ ರೀತಿಯ ಕೆಮ್ಮುಗಳು ಕಡಿಮೆ ಆಗ್ತವೆ. ಇದು ಕಾಕಿ ಗಿಡ, ಕಾಕಿ ಹಣ್ಣು ಅಂತಾರೆ. ಇದು ಕೂಡ ಬಹಳಷ್ಟು ಹಳ್ಳಿಗಾಡದಲ್ಲಿ ಈಗಿನ ಹುಡುಗರಂತೂ ತಿನ್ಲಿಕ್ಕೆ ಸಾಧ್ಯ ಇಲ್ಲ, ನಾವೆಲ್ಲ ತಿಂದಿದ್ದೀವಿ. ಸಣ್ಣ ಸಣ್ಣ ಹೂವು ಕಾಯಿ ಆಗ್ತವೆ, ಸ್ವಲ್ಪ ಹುಳುಗ ಸ್ವಲ್ಪ ಚೀರ್ದ. ಇದು ಹಿಪ್ಪಲಿ ಗಿಡ ಇದೆ. ಇದು ಕೂಡ ಕೆಮ್ಮಿಗೆ, ದಮಕ್ಕೆ, ಜ್ವರಕ್ಕೆ ಬಹಳಷ್ಟು ಕೆಲಸ ಕೊಡುತ್ತೆ. ಇದು ಹತ್ತಿ ಗಿಡ ಅಂತಾರೆ.
ಹತ್ತಿ ಹಣ್ಣು ಕೂಡ ಬಹಳ ಒಳ್ಳೇದಿರ್ತದೆ. ಹತ್ತಿ ಎಲೆ ಏನ್ ಮಾಡ್ತಾರೆ ಅಂದ್ರೆ ವಿಪರೀತ ತಿನ್ನುವ ಒಂದು ರೋಗ ಇರುತ್ತೆ. ಕನಿಷ್ಠ 20 ರೊಟ್ಟಿ 30 ರೊಟ್ಟಿ ತಿಂದ್ರು ಅವ್ನಿಗೆ ಏನು ಹಸಿವು ಆಗ್ತಿಲ್ಲ, ಇದು ತೃಪ್ತಿ ಆಗಂಗಿಲ್ಲ. ಅಂಥವ್ರಿಗೆ ಇದು ಒಂದ್ 2 ಎಲೆ ತಿನ್ನಿಸ್ಬಿಟ್ರೆ 4-6 ದಿವಸನಲ್ಲಿ ಅವ್ನು ನಾರ್ಮಲ್ ಬಂದ್ಬಿಡ್ತಾನೆ. ಇದು ಸಿಹಿ ತುಳಸಿ. ಇದು ನಾರ್ಮಲಿ ಏನಿದೆ ಅಂದ್ರೆ
अवार्ड मिले हैं, जिनमें रामकिंकर अवार्ड अयोध्या में उनको उनके करुणा के काम जो भारत देश में वो कर रहे हैं उनको मिला है।
ತಿನ್ರಿ ಎಲ್ಲ ನಿಮ್ಮ ಮನುಷ್ಯ.
तो हमारे ऑर्गेनाइजेशन का
ಇಲ್ಲ. ಏ ಪ್ರವೀಣ ಸರ್, ರುಚಿ ಅದ ರೀ ಇದು
भारत को विश्व गुरु बनाना
ಸರ್, ರುಚಿ ಅದ ರೀ ಇದು.
ಅದಕ್ಕೆ ಬಾಯಿ ಸಿಹಿ ಮಾಡ್ಲಿಲ್ಲ, ಅದಕ್ಕೆ ಇಲ್ಲೇರು ಮಾಡೋಣ ಅಂತ.
ಓ,
<laughs> ಅದಕ್ಕೆ
ಎರಡು ಒಳಗೆ ಮುಚ್ತಾವ.
कंपैशन एक्टिविटीज
ಏನ್ ಗಿಡ ಸರ್ ಅದು?
ಇದು ಸಿಹಿ ತುಳಸಿ ಅಂತಾರೆ. ಸ್ಟೆವಿಯಾ ಅಂತ ಹೇಳಿ ಏನು ಉಪಯೋಗ ಮಾಡ್ತಿರ್ತೀರಿ, ಅದೇ ಗಿಡ ಇದೆ. ಇದ್ರ ಕೂಡ ಎಲೆ ನೀವು ಬೆಲ್ಲದ ಹಾಗೆ ಉಪಯೋಗ ಮಾಡ್ಬೋದು, ಸಕ್ಕರೆ ಹಾಗೆ ಉಪಯೋಗ ಮಾಡ್ಬೋದು, ಇದರಿಂದ ಹೋಳಿಗೆ ಮಾಡ್ಬೋದು, ಸಜ್ಜಕ್ಕೆ ಮಾಡ್ಬೋದು, ಹುಗ್ಗಿ ಮಾಡ್ಬೋದು. ಅಷ್ಟೇ ಏನಿದೆ ಅಂದ್ರೆ ಹಸಿರು ಕಾಣಿಸ್ತದೆ ಅಷ್ಟೇ, ಮತ್ತೇನು ವ್ಯತ್ಯಾಸ ಇಲ್ಲ.
ಹ್ಮ್.
ಸಿಹಿಯಲ್ಲಂತೂ ಏನೂ ವ್ಯತ್ಯಾಸ ಇಲ್ಲ. ಮತ್ತು ನೀವು ಸಕ್ಕರೆನಿಂದ ಬೆಲ್ಲದಿಂದ ಏನು ಪರಿಣಾಮ ಆಗ್ತದೆ ಅದು ಇದರಿಂದ ಆಗೋದಿಲ್ಲ, ಬ್ಲಡ್ ನಲ್ಲಿ ಶುಗರ್ ಹೋಗೋದಿಲ್ಲ ಇದನ್ನು.
ಹಾ. ಓ ಹೋ ಹೋ.
ಅದಕ್ಕಾಗಿ ಸಿಹಿ ತಿನ್ಬೋದು. ಇದಕ್ಕೇನು ಐತೆ. ಇದು ಮುಟ್ಟಿದ್ರ ಮನೆ ಗಿಡ ಇದೆ, ಇದು ಕೂಡ ಬಹಳಷ್ಟು ಕೆಲಸ ಕೊಡ್ತದೆ ಔಷಧವಾಗಿ.
ಹ್ಮ್.
ಇದು ಮದರಂಗಿ ಗಿಡ, ಮೆಹಂದಿ ಗಿಡ ಇದೆ. ಇದು ಚಿಯಾ ಸೀಡ್ಸ್ ಅಂತ ಹೇಳಿ, ಇದು ಕೂಡ ಬಹಳ ಬೀಜ ಬಹಳಷ್ಟು ಶಕ್ತಿಯುತವಾಗಿದೆ ಈಗಿನ ಕಾಲಕ್ಕೆ. ಇದು ಒಂದು ರೀತಿ ಪುದೀನ ಗಿಡ ಇದೆ.
करुणा के कैसे काम करते हैं, 4-5 मैं आपको बताऊं। हम फ्री हेल्थ कैंप
ಒಂದೊಂದು ಎಲಿ ತಿನ್ರಿ,
ಪುದೀನ ರೀ.
गांव गांव जाके, जहाँ पे भी हमें संभव है हम जाके फ्री हेल्थ कैंप हम वहाँ पे रखते
ಬಿಡ್ರಿ, ಇನ್ನೊಂದು
ಏ, ಇಲ್ಲ ತೋತೀನಿ ತೋರಿ.
हैं, medicine उनको देते हैं पेशेंट्स को, और जो भी
ಇರ್ತಾವ್ರಿ,
ಈ ಪುದೀನ ರೀ ಇದು.
ತಿನ್ರಿ.
और शुगर के जो मिलते हैं हम उन्हें हॉस्पिटल को भी भेजते हैं। दूसरा, हम
ಗಮ್.
ಜಂಡು ಬಾಮ್ ಇದ್ದಂಗ ಸರ್,
ಏ ಮತ್ ನೀವು ಬರೀ ಸಿಹಿ ಕೊಟ್ಟು ಇದನ್ನು ಕೊಡ್ಬೇಕಂತ.
ಯಾವದ್ರಿ?
ಅದಕ್ಕೆ ಇದು ಕೂಡ ಯೂಶಲಿ ಮೌತ್ ಫ್ರೆಶ್ನರ್ ಯೂಸ್ ಮಾಡ್ತಾರೆ.
ಮೌತ್ ಫ್ರೆಶ್ನರ್ ಇದ್ದಂಗ ಅದ್ರಿ.
ಆಮೇಲೆ ಇನ್ನೊಂದೇನಿದೆ ಅಂದ್ರೆ ನಿಮ್ಗೆ ಕೆಮ್ಮ ದಮ್ಮ ನೆಗಡಿ ಗಂಟಲು ಜನ ಐತದೆ, ಇದು ತಗೊಂಡ್ರೆ ಕಡಿಮೆ ಆಗ್ತದೆ.
ಹ್ಮ್.
ಇವೆಲ್ಲ ಅಂದ್ರೆ ಔಷಧ. ಇದು ಗಿಡ ಬಹಳ ಮಹತ್ವದ್ದು, ಅತಿಬಲ ಅಂತ ಹೇಳಿ ಗಿಡ ಇದು.
ಓಕೆ.
ಇದು ರಾಮಾಯಣ ಮಹಾಭಾರತ ಎರಡೂ ನೋಡಿದೆ ಇದು ಗಿಡ. ವಿಶ್ವಾಮಿತ್ರ ಋಷಿಗಳು ಅಸ್ತ್ರ ಶಸ್ತ್ರದ ರಾಮ ಲಕ್ಷ್ಮಣರು ಕೊಡುವಾಗ ಇದು ಕೇಳಿಸ್ಕೊಂಡು, ಇದೊಂದು ಗಿಡ ಮಹಾಬಲ, ಒಂದು ಅತಿಬಲ ಮಹಾಬಲ ಎರಡು ಕೇಳಿಸ್ಕೊಂಡು ವಿಶ್ವಾಮಿತ್ರ ಋಷಿ ಬಹಳ ಸಿಟ್ಟು ನಾವು ಮನುಷ್ಯ ಏನ್ ಮಾಡ್ತಾನ ಅಂತ ಹೇಳಿ ಅವ್ರಿಗೆ ಹೋಗಿ ಕೈಕಾಲು ಬಿದ್ರೆ ಅವರೊಂದು ವಿಶ್ವಾಮಿತ್ರ ಋಷಿ ಮೂಡ್ನಾಗಿದ್ದ ಅವಂದ, ನೀವು ಭೂಲೋಕತನ ಹೋಗ್ರಿ, ಒಳ್ಳೇದ್ ಕೆಲಸ ಮಾಡ್ರಿ, ನಿಮ್ಗೆ ಯಾರ್ಯಾರು ಉಪಯೋಗ ಮಾಡ್ತಾರೋ ಅವ್ರಿಗೆಲ್ಲ ಒಳ್ಳೇದ್ ಮಾಡ್ರಿ ಅಂತ.
ಹ್ಮ್.
ಇದನ್ನು ತಿನ್ನೋದ್ರಿಂದ ಸೊಂಟ ನೋವು ಕೀಲು ನೋವು ಯಾವುದು ಬರಂಗಿಲ್ಲ ಮತ್ತು ಶಕ್ತಿ ಚೆನ್ನಾಗಿ ಬರ್ತದೆ. ಇದನ್ನ ಏನ್ ಮಾಡಿದ್ರು, ರಾಮಾಯಣದ ಕಥೆ ಅಲ್ಲಿ ಆಯ್ತು. ಮಹಾಭಾರತದೊಳಗೆ ಗಾಂಧಾರಿ ದುರ್ಯೋಧನ ಇದೇ ತಪ್ಪು ತಿನ್ಸಿ ಹೇಳಿ ಅದಕ್ಕೆ ಅವನು ವಜ್ರಕಾಯ ಆಯ್ತು. ಇದೇ ಗಿಡ ತಿನ್ಸಿದ್ದು.
ವಾ.
ಸೊ ಇದು ಅಶ್ವಗಂಧ ಗಿಡ ಇದೆ, ಇದು ಬಸಳೆ ಗಿಡ ಇದೆ, ಇದು ಕೆಂಪು ಬಸಳೆ, ಇದು ಹಸಿರು ಬಸಳೆ, ಇದು ಇನ್ಸುಲಿನ್ ಗಿಡ. ಇದು ಎರಡೆರಡು ತಪ್ಪಲಿ ಒಂದು ವಾರ ತನಕ ಮುಂಜಾನೆ ಸಂಜೆ ತಗೊಂಡ್ರೆ ಮತ್ತೆ ಆಮೇಲೆ ಒಂದೊಂದು ತಗೊಂಡ್ರೆ ಅಂದ್ರೆ ಇದು ಶುಗರ್ ಕಂಟ್ರೋಲ್ನಾಗ ಬರ್ತದೆ ಇನ್ಸುಲಿನ್ ಗಿಡ.
ಓ ಹೋ.
ಇದು ಪುದೀನ ಸೊಪ್ಪು ನಾವು ಯೂಶಲಿ ಉಪಯೋಗ ಮಾಡೋದು. ಇದು ಶಂಖಪುಷ್ಪಿ ಅಂತಾರ, ಅಪರಾಜಿತ ಅಂತಾರ. ಇದನ್ನು ಹೂವ ತಿಂದ್ರೆ ಬಿಳಿದು ನೀಲಿ ಬಣ್ಣದ ಹೂವು ಆಗ್ತದೆ. ನೀಲಿ ಬಣ್ಣದ ಹೂವ ಸ್ವಲ್ಪ ಉದುಗು ಊರು ಬೆಚ್ಚಿ ನೀರನ್ನ ಕುಡಿದ್ರೆ ಬ್ಲೂ ಇದು ಟೀ ಅಂತ ಹೇಳಿ ಬರ್ತದೆ. ಅದು ಕೂಡ ಬಹಳ ಒಳ್ಳೇದು ಕಾಣಿಸ್ತದೆ ಇದಕ್ಕೆ. ಮತ್ತೆ ಇದೇನಂದ್ರೆ ಮೆಂಟಲ್ ಸ್ಟ್ರೆಸ್ ಕಡಿಮೆ ಮಾಡ್ತದೆ ದೊಡ್ಡವರಿಗೆ, ಸಣ್ಣವ್ರಿಗೆ ಮೈಂಡ್ ಶಾರ್ಪ್ ಮಾಡ್ತದೆ. ಇದು ಒಂದೆಲಗ ಇದೆ.
ಇದು ಕೊಂಬೆ ಗಿಡ ಅಂತ ಹೇಳಿ, ಇದು ಪುನರ್ನವ ನಾವು ಕೈ ಕಾಲಾಗ ತುಳಿತಿರ್ತೀವಿ. ಇದು ಗಿಡನ ಇದು ತಪ್ಪಲ ಪಲ್ಯ ಗಿಲ್ಲೆ ಮಾಡ್ಬೇಕು, ದಿನ ಸಾಧನವಾಗಿ ತಗೊಂಡ್ರೆ ನಿಮ್ಮ ಮುಪ್ಪೆ ಬರೋದಿಲ್ಲ.
हमें अखंड भारत बनाना है।
ಹಾಂ ಸರ್.
ಮುಪ್ಪು ಬರೋದಿಲ್ಲ ಅಂದ್ರೆ ಸುಕ್ಕು ಕಟ್ಟೋದು ಮಾಡೋದು ಹಿಂಗ ಇರಂಗಿಲ್ಲ, ಎಚ್ಚರ ಯಾವನೇ ಇರ್ತಾನೆ ಮನುಷ್ಯ.
अखंड भारत
ಇದು ಬಿಲ್ಪತ್ರಿ ಗಿಡ ಅದ. ಇದು ಚಿತ್ರಮೂಲ ಅಂತ ಹೇಳಿ ಇದು ಗಿಡ ಆಗಿದೆ ಔಷಧದ್ದು. ಇದು ತುಳಸಿ ಗಿಡ, ಕೃಷ್ಣ ತುಳಸಿ ಅದ.
अखंड भारत इस सारे विश्व को कहा गया था।
ಆಮೇಲೆ ಇದು ರಾಮ್ ತುಳಸಿ ಅದ.
ಓಕೆ.
ವೀಳ್ಯದೆಲೆ ಇದೆ, ವೀಳ್ಯದೆಲೆ ಎಲ್ಲ ಕಡ್ಕೊಂಡು ಹೋಗ್ಲಿಕ್ತಾರೆ.
जब श्री कृष्ण ने कहा
ಹ್ಞೂ.
ಇದು ದೌನಮ್ ಅಂತ ಹೇಳಿ, ಇದು ಆರೋಮೆಟಿಕ್ ಸುಗಂಧ ದ್ರವ್ಯದ ಗಿಡ ಇದೆ.
यदा धर्मस्य ग्लानिर्भवति भारत अभ्युत्थानम अधर्मस्य तदात्मानं सृजाम्यहम्।
ಆಮೇಲೆ ಇದು ತುಂಬೆ ಹೂವಿನ ಗಿಡ. ತುಂಬೆ ಹೂವಿನ ಗಿಡ ಬಹಳಷ್ಟು ಪೇಪರಿಗೆ ಬಹಳ ಒಳ್ಳೆಯ ಕೆಲಸ.
यहाँ पे श्री कृष्ण ने भारत सारे विश्व को कहा था।
ಇದು ಒಣಗಿ ಹೋಗಿದೆ. ಪೇಪರಿ ಅಂದ್ರೆ ಜಟಿಗೆ ಬರ್ತಲ್ಲ, ಇದು ಒಳ್ಳೇದು. ಇವತ್ತು ಶಿವನಿಗೆ ಬಹಳ ಇದು ಬಿಳಿ ಹೂವು ಅಥವಾ ಶಿವನಿಗೆ ಬಹಳ ಪ್ರಿಯವಾದಂತ ಗಿಡ.
कृष्ण जब आए थे तो वो सारे विश्व के लिए आए थे।
ಇದು ಒಂದೆಲಗ ಇದೆ, ಇದು ಕೂಡ ಬ್ರಹ್ಮಿ.
तो हमारा मानना ये है कि ये पूरा विश्व जो है भारत है और हम जो यहाँ हिंदुस्तान में है, हम इस अखंड भारत को बनाएंगे और हम विश्व गुरु बनेंगे।
ಇದು ಕೆಂಪು ಹೊನಗೊನ್ನೆ ಅಂತಾರೆ. ಇದು ಕೂಡ ಬಹಳಷ್ಟು ಪೌಷ್ಟಿಕವಾದಂತ ಇದು ಅಮೃತ ಬಳ್ಳಿ. ಇದು ಏಲಕ್ಕಿ ಗಿಡ ಇದೆ. ಇದು ಬಿಳಿ ಅಕ್ಕಿ ಗಿಡ ಇದೆ. ಬಿಳಿ ಅಕ್ಕಿ ಕೂಡ ಬಹಳಷ್ಟು ಕೆಲಸ ಕೊಡ್ತದೆ. ನೆಲನೆಲ್ಲಿ ಇದೆ, ನೆಲನೆಲ್ಲಿ ಇದೆ.
ಓಕೆ.
ಆಮೇಲೆ ಇದು ತುಳಸಿ ಗಿಡ ಐತಿ ಇದು ಮತ್ತೆ ಅದೇ ಸಿಹಿ ತುಳಸಿ.
ये अखंड पहले पूरे धरती को अखंड भारत
ಹ್ಞೂ.
ಇದು ಜಲಬ್ರಹ್ಮಿ ಅಂತ ಹೇಳಿ.
कहा गया था, लेकिन हुआ क्या,
ಇದು ರುಚಿ ರುಚಿ ಇದೆ.
ಶಿವ ತುಳಸಿ ಅಂದ್ರೆ ರುಚಿ ರುಚಿ ಇತ್ತಲ್ರಿ?
विभाजन हुआ।
ಹಾಂ.
विभाजन क्यों होता है?
ಇಲ್ಲ, ಇದು ಗಿಡನೇ ಕೊಡು ಸರ್ ನಮ್ಗೆ.
देखिए, विभाजन हमारे यहाँ भी हिंदुस्तान में विभाजन हुआ
ಕೊಡಮ್ ಕೊಡಮ್. ಇದು ಏನಿದೆ ಅಂದ್ರೆ ಇದು ಜಲಬ್ರಹ್ಮಿ ಅಂತ ಹೇಳಿ.
ಓಕೆ.
ಇದು ತಿಂದ್ರ ಮನುಷ್ಯ ಏನ್ ಪೂರಾ ಬೆಡ್ ರಿಡನ್ ಇರ್ತಾನೆ,
1947 में।
ಹಾಂ
ये विभाजन किसने कराया?
ನಡೆ ಕಡೆಯಕ್ಕಾಗಲ್ಲ, ಅವನು
ಹಾಂ
क्या हिंदुओं ने कराया, या मुसलमान ने कराया, या दूसरी देश ने कराया?
ಮುಂದೆ ಓಡಾಡ್ಲಿಕ್ಕೆ ಶುರು ಮಾಡ್ತಾನೆ ಒಂದ್ 8-10 ದಿವಸ ತಗೊಂಡಂದ್ರೆ. ಆಮೇಲೆ ಇದು ದರ್ಬೆ ಗಿಡ ಇದೆ. ಇದು ಭೃಂಗರಾಜ ಕಾಡಿಗರಿಗೆ ತಪ್ಪಲ ಅಂತಾರ, ಅದು ಒಣಗ್ಯದ ಬರಮಂತಂದು.
विभाजन कोई नहीं करा था, विभाजन सिर्फ नफरत करा दी।
ಈ ಕಾಮಕಸ್ತೂರಿ ಗಿಡ, ಇದು ಬೆಕ್ಕಿನ ಬುಡ್ಡೆ ಗಿಡ ಅಂತಾರೆ, ಇದು ಕೂಡ ಕೆಲ್ಸಕ್ಕೆ ಬರ್ತದೆ ಔಷಧದ್ದು.
हमने नफरत आ गई, हमारा विभाजन हो गया।
ಆಮೇಲೆ ಇದು ರೋಜ್ಮರಿ ಅಂತಾರೆ. ಇದು ಚಕ್ರಮುನಿ ಗಿಡ ಅಂತಾರೆ.
ये विभाजन 1947 से पहले भी
ಇದು ಮಲ್ಟಿ ವಿಟಮಿನ್.
ಹಾಂ ಸರ್.
हुआ है। ये सारा विश्व एक था पहले।
ಇದ್ರ 4 ತಪ್ಪಲು ಯಾವುದೇ ಪಲ್ಯದ ಹಾಕ್ರಿ, ಅಷ್ಟು ವಿಟಮಿನ್ ಹಾಕ್ದಂಗ ಆಗ್ತದೆ ಕರಿಬೇವಿನ
विभाजन होते होते आज हमारे
ಹ್ಞೂ.
ಇದನ್ನು ಚಲೋ.
दरमियान कई सारे बाउंड्रीज बन गए हैं।
ಇಲ್ಲಿಗೆ ನಮ್ದು ಈ ಏನಂತಾರ
ರೈಟ್.
एक कंट्री से दूसरी कंट्री में जाने में वीजा लेना पड़ता है, पासपोर्ट
ಔಷಧಿ ಗಿಡಗಳ ಗುಣಧರ್ಮವುಳ್ಳ ಜಗತ್ತಿಂದ ಎಂಡಿದೆ. ಸೊ ಧನ್ಯವಾದಗಳು.
ಧನ್ಯವಾದಗಳು ಸರ್.
लेना पड़ता है।